ಸ್ನೇಹಿತರೆ, ಈ ಇಪ್ಪತ್ತೈದು ವರ್ಷದ ಹುಡುಗನ ಭೇಟಿಯಾಗಿ, ಇವನ ಹೆಸರು ಪ್ರವೀಣ. ಇವನು ಫಸ್ಟ್ ಕ್ಲಾಸ್ ಫ್ಲೈಟ್ ಟಿಕೆಟ್ ತೆಗೆದು ಅಮೇರಿಕಾಗೆ ಹೋಗ್ತಿದ್ದಾನೆ. ಅವನು ಹೋಗೋ ಫ್ಲೈಟ್ ಅಲ್ಲಿ ಕೇವಲ ಶ್ರೀಮಂತರೇ ಇದ್ದಾರೆ. ಪ್ರವೀಣ್ ಕೂಡ ಫುಲ್ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಂಡು ಸಾಂಗ್ಸ್ ಕೇಳುತ್ತಾ ಫ್ಲೈಟ್ ಅಲ್ಲಿ ಕುತ್ಕೊಂಡಿರ್ತಾನೆ. ಆದ್ರೆ ಅಷ್ಟರಲ್ಲಿ ಪ್ರವೀಣ್ಗೆ ಎಚ್ಚರ ಆಗ್ಬಿಡತ್ತೆ. ಎಚ್ಚರ ಆದ್ಮೇಲೆ ಅವನೇನ್ ಅನ್ಕೋತಾನಂದ್ರೆ, ಛೇ ಸುಮ್ಮನೆ ಎಚ್ಚರ ಆಯ್ತು, ಎಷ್ಟೊಂದು ರಿಚ್ ಕನಸು ಬಿದ್ದಿತ್ತು, ಎಲ್ಲ ಹಾಳಾಗೋಯ್ತು ಅಂತ ಅನ್ಕೋತಾನೆ. ಆಫೀಸ್ಗೆ ತಲುಪುವುದಕ್ಕೆ ಅವನ ಹತ್ತಿರ ಕೇವಲ ಅರ್ಧ ಗಂಟೆನೇ ಉಳಿದಿರತ್ತೆ. ಮತ್ತು ಒಂದ್ ವೇಳೆ ಅವನು ಟೈಮ್ಗೆ ತಲುಪಲಿಲ್ಲ ಅಂದ್ರೆ ಅವನ ದಿನದ ಅರ್ಧ ಪೇಮೆಂಟ್ ಕಟ್ ಆಗುತ್ತೆ. ಅವನ ಮನೆಯ ಪರಿಸ್ಥಿತಿನೂ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಆ ಕನಸು ಬಿದ್ದಿರುವ ಕಾರಣದಿಂದ ಅವನಿಗೆ ಆಫೀಸ್ಗೆ ಹೋಗುವುದಕ್ಕೆ ಲೇಟ್ ಆಗ್ತಿರತ್ತೆ. ಸ್ನೇಹಿತರೆ, ನನಗೆ ಗೊತ್ತು ನಿಮ್ಮಲ್ಲಿ ಕೂಡ ತುಂಬಾ ಜನರ ಪರಿಸ್ಥಿತಿ ಈ ಪ್ರವೀಣನ ತರಾನೇ ಇದೆ. ನೀವು ಕೂಡ ಮುಂಜಾನೆ ಮುಂಜಾನೆ ಶ್ರೀಮಂತರಾಗುವ ಕನಸು ಕಾಣ್ತೀರಾ, ಆದ್ರೆ ಆ ಕನಸನ್ನು ಪೂರ್ತಿ ಮಾಡುವುದಕ್ಕೆ ಪ್ರಯತ್ನ ಮಾಡ್ತೀರಾ? ಕೆಲವರಿಗೆ ಜಾಬ್ ಮಾಡುವ ಮನಸ್ಸು ಇರಲ್ಲ, ಆ ಕಡೆ ಜಾಬ್ ಬಿಡಕ್ಕೂ ಆಗಲ್ಲ. ಹಾಗಾದ್ರೆ ಇನ್ ಮುಂದೆ ಏನ್ ಮಾಡ್ಬೇಕು? ಪೂರ್ತಿ ಜೀವನ ಹೇಗೆ ಕಳೆಯೋದಾ? ಅಥವಾ ನಮ್ಮ ಮನಸ್ಸಿಗೆ ಇಷ್ಟ ಬಂದಂತೆ ಬದುಕುವುದಕ್ಕೆ ಲೈಫಲ್ಲಿ ಏನಾದ್ರೂ ಮಾಡ್ಬೇಕೋ ಇಲ್ವೋ? ಇವತ್ತಿನ ವಿಡಿಯೋದಲ್ಲಿ ನಾವು I will teach you to be rich book ಅಲ್ಲಿ ಹೇಳಿರುವ ಐದು ನಿಯಮ ನೋಡೋಣ. ಅದನ್ನ ತಿಳ್ಕೊಂಡ್ಮೇಲೆ ನಿಮಗೆ ದುಡ್ಡಿನ ಬಗ್ಗೆ ಪ್ರಾಕ್ಟಿಕಲ್ ನಾಲೆಜ್ ಸಿಗುತ್ತೆ ಮತ್ತು ದುಡ್ಡಿನ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ನಿಮಗೆ ಸಾಕಷ್ಟು ಸೊಲ್ಯೂಷನ್ಸ್ ಕೂಡ ಸಿಗ್ತವೆ. ಮತ್ತು ನಾಲ್ಕನೇ ನಿಯಮ ನನ್ನ ಫೇವರೆಟ್ ಮತ್ತು ತುಂಬಾ ಇಂಪಾರ್ಟೆಂಟ್ ನಿಯಮ ಇದೆ. ಅದಕ್ಕೆ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲ ನಿಯಮ, ಟೇಕ್ ಬೇಬಿ ಸ್ಟೆಪ್ಸ್. ಚಿಕ್ಕ ಚಿಕ್ಕ ಹೆಜ್ಜೆ ಹಾಕಿ. ಕೆಲವು ಮೂವೀಸಲ್ಲಿ ನೀವು ಇಂಥ ಸೀನ್ಸ್ ನೋಡೇ ಇರ್ತೀರಾ. ಆ ಸೀನಲ್ಲಿ ಒಬ್ಬ ಡುಮ್ಮ ಇರ್ತಾನೆ, ಎಲ್ಲರೂ ಅವನ ಮಜಾ ತಗೋತಿರ್ತಾರೆ, ಅವನಿಗೆ ಹೆಸರು ಇಡ್ತಿರ್ತಾರೆ. ಮತ್ತು ಮುಂದಿನ ಸೀನಲ್ಲಿ ಅವನು ಬಾಡಿ ಮಾಡ್ಕೋತಾನೆ, ಫಿಟ್ ಆಗ್ತಾನೆ ಮತ್ತು ಎಲ್ಲರ ರಿವೆಂಜ್ ತಗೋತಾನೆ. ಆದರೆ ರಿಯಲ್ ಲೈಫಲ್ಲಿ ಅಷ್ಟು ಬೇಗ ಟ್ರಾನ್ಸ್ಫಾರ್ಮೇಶನ್ ಆಗತ್ತಾ? ಸಾಧ್ಯವೇ ಇಲ್ಲ. ನಮ್ಮ ಟ್ರಾನ್ಸ್ಫಾರ್ಮೇಷನ್ ಅಥವಾ ನಮ್ಮ ರಿಸಲ್ಟ್ ನಾವು ದಿನಾಲೂ ಹಾಕುವ ಚಿಕ್ಕ ಚಿಕ್ಕ ಹೆಜ್ಜೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದೇ ಮನುಷ್ಯ ಒಂದೇ ದಿನದಲ್ಲಿ ಪಿಜ್ಜಾ ಬರ್ಗರ್ ತಿಂದು ದಪ್ಪ ಆಗಲ್ಲ, ಅಥವಾ ಯಾವುದೇ ವ್ಯಕ್ತಿ ಒಂದು ವಾರ ಅಥವಾ ಒಂದು ತಿಂಗಳು ಜಿಮ್ಗೆ ಹೋಗುವುದರಿಂದ ಅವನ ಬಾಡಿ ಆಗಲ್ಲ. ರಮಿತ್ ಸೇತಿ ಅವರು ಈ ಬುಕ್ ಬರೆಯುವುದಕ್ಕೆ ರಿಸರ್ಚ್ ಮಾಡುವಾಗ ಅವರು ಸಾವಿರಾರು ಎಂಥ ಜನರಿಗೆ ಭೇಟಿ ಆಗ್ತಾರಂದ್ರೆ, ಆ ಜನರು ಹೇಗೆ ಯೋಚನೆ ಮಾಡ್ತಿದ್ರು ಅಂದ್ರೆ, ನಾವು ಆಲ್ರೆಡಿ ಏಳೆಂಟು ವರ್ಷ ಜಾಬ್ ಮಾಡಿದೀವಿ, ದುಡ್ಡು ಸಂಪಾದನೆ ಮಾಡಿದೀವಿ, ಇನ್ನ ನಾವು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಮಾಡಬೇಕು, ನಮ್ಮ ಹತ್ತಿರ ಜಾಸ್ತಿ ಟೈಮ್ ಉಳಿದಿಲ್ಲ, ಅದಕ್ಕೆ ನಾವು ಬೇಗ ಬೇಗ ಯಶಸ್ವಿ ಆಗಬೇಕು ಅಂತ ಯೋಚನೆ ಮಾಡ್ತಿದ್ರು. ಆದ್ರೆ ದೋಸ್ತ್, ಡೈರೆಕ್ಟ್ಲಿ ಜೀರೋ ಇಂದ ಹಂಡ್ರೆಡ್ಗೆ ಹೋಗೋ ಕನಸು ನೀವು ಕಾಣ್ತಿದ್ರೆ ನೀವು ಎಲ್ಲಿಯೂ ತಲುಪಲ್ಲ. ಯಶಸ್ವಿ ಆಗುವುದಕ್ಕೆ ಎಲ್ಲದಕ್ಕಿಂತ ಮೊದಲು ನೀವು ಜೀರೋ ಇಂದ ಒನ್ವರೆಗೂ ಪ್ರವಾಸ ಮಾಡಬೇಕು. ಮತ್ತು ಅತಿ ಕಠಿಣವಾದ ಪ್ರವಾಸ ಇದೇ ಇರತ್ತೆ. ಯಾವಾಗ ನೀವು ಚಿಕ್ಕ ಚಿಕ್ಕ ಹೆಜ್ಜೆಯಿಂದ ಮುಂದೆ ಹೋಗುವುದಕ್ಕೆ ಶುರು ಮಾಡ್ತೀರಾ, ಆವಾಗ ನೀವು ಅನೇಕ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ಆದರೆ ಇದೇ ಯಶಸ್ವಿ ಆಗುವ ಹಾದಿ ಇರತ್ತೆ. ಬೇಗ ಬೇಗ ಶ್ರೀಮಂತರಾಗುವ ಮೋಹದಿಂದ ಮೋಸ ಹೋಗಬೇಡಿ. So focus on slow growth with right process. ಎರಡನೇ ನಿಯಮ, ಸಾಲದ ಮೇಲೆ ನಿಯಂತ್ರಣ ಇರಲಿ. ನೀವು ಅಲ್ಲಿಯವರೆಗೆ ಶ್ರೀಮಂತರಾಗೋದಕ್ಕೆ ಸಾಧ್ಯ ಇಲ್ಲ ಎಲ್ಲಿಯವರೆಗೆ ನಿಮ್ಮ ಮೇಲೆ ಸಾಲ ಇರುತ್ತೆ. ಕಾರಣ ಇಲ್ಲದೆ ಕ್ರೆಡಿಟ್ ಕಾರ್ಡ್ ಉಪಯೋಗಿಸಬೇಡಿ. ಟೈಮ್ ಟೈಮ್ಗೆ ಕ್ರೆಡಿಟ್ ಕಾರ್ಡ್ ಬಿಲ್ ಪೇ ಮಾಡಿ. ಈ ಕ್ರೆಡಿಟ್ ಕಾರ್ಡ್ ಕಂಪ್ನಿಯವರು ನಿಮಗೆ ಲಿಮಿಟ್ ಕೊಡ್ತಾರೆ, ಐವತ್ತು ಸಾವಿರ, ಒಂದು ಲಕ್ಷ, ಐದು ಲಕ್ಷದವರೆಗೂ ನೀವು ಹಣ ಖರ್ಚು ಮಾಡ್ಬೋದು. ನಮಗೆ ಏನು ಅನ್ಸತ್ತಂದರೆ, ವಾವ್, ಎಷ್ಟು ಒಳ್ಳೆ ಫ್ಯಾಸಿಲಿಟಿ ಇದೆ ಮತ್ತು ಹೇಗೆ ನಾವು ಕ್ರೆಡಿಟ್ ಕಾರ್ಡಿನ ಉಪಯೋಗ ಮಾಡ್ತೀವಿ, ಕಂಪ್ನಿ ನಮಗೆ ಮೆಸೇಜ್ ಕಳ್ಸುತ್ತೆ ಮೂವತ್ತು ದಿನದ ಒಳಗಡೆ ಪೇಮೆಂಟ್ ಮಾಡಿ ಅಂತ. ಒಂದೇ ದಿನ ಲೇಟ್ ಆದರೂ ನೀವು ಪೆನಾಲ್ಟಿ ಕಟ್ಟಬೇಕಾಗತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ ಹತ್ತು ಸಾವಿರದ ಪೇಮೆಂಟ್ ಮೇಲೆ ನಿಮಗೆ ಐದುನೂರು ರೂಪಾಯಿ ಪೆನಾಲ್ಟಿ ಬೀಳುತ್ತೆ. ಕೆಲವೊಂದ್ಸಲ ಈ ಪೆನಾಲ್ಟಿ ಎಷ್ಟು ದೊಡ್ಡದಾಗುತ್ತಾ ಹೋಗುತ್ತಂದ್ರೆ ನಮಗೆ ಗೊತ್ತೇ ಆಗಲ್ಲ ನಾವು ಖರ್ಚು ಮಾಡಿರುವ ಹಣ ಎಷ್ಟಿದೆ ಅಂತ. ಮತ್ತು ಒಂದ್ ವೇಳೆ ನಿಮಗೆ ಪೇಮೆಂಟ್ ಕಟ್ಟಕ್ಕಾಗಲಿಲ್ಲ ಅಂದರೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗುತ್ತೆ ಮತ್ತು ಭವಿಷ್ಯದಲ್ಲಿ ಯಾವಾಗ ಮಹತ್ವದ ಕೆಲಸಕ್ಕಾಗಿ ಲೋನ್ ತಗೊಳ್ಳುವ ಅವಶ್ಯಕತೆ ಇರುತ್ತೆ, ಆವಾಗ ನಿಮಗೆ ಯಾರು ಸಹ ಲೋನ್ ಕೊಡಲ್ಲ. ಅದಕ್ಕೆ ನಿಮ್ಮ ಮೇಲೆ ಎಷ್ಟು ಸಾಲ ಇದೆ ಅದನ್ನು ಆದಷ್ಟು ಬೇಗ ತೀರಿಸಬೇಕು. ಮೂರನೇ ನಿಯಮ, ಆಟೋಮೇಷನ್. ಸ್ನೇಹಿತರೆ, ಈಗಿನ ಸಮಯದಲ್ಲಿ ತುಂಬ ಜನ ಲೇಜಿ ಆಗಿದ್ದಾರೆ. ಆಥರ್ ಒಂದು ಇಂಟ್ರೆಸ್ಟಿಂಗ್ ಕೋಟ್ ಹೇಳ್ತಾರೆ, getting started is more important than becoming an expert. ನಾವು ಕೆಲಸ ಮಾಡೋದಕ್ಕೆ ಶುರು ಮಾಡಿದರೆ ನಮ್ಮ ಎಂಬತ್ತೈದು ಪರ್ಸೆಂಟ್ ಸಮಸ್ಯೆ ಅಲ್ಲೇ ಮುಗಿಯುತ್ತೆ. ಅದಕ್ಕೆ ನಾವು ಈ ಆಟೋಮೇಷನ್ ಲಾಭ ತಗೋಬೇಕು. ಅಂದರೆ ಯಾವೆಲ್ಲ ಕೆಲಸ ಆಟೋಮೇಟೆಡ್ ಮಾಡ್ಬೋದು ಅಲ್ವಾ, ಆ ಕೆಲಸಗಳನ್ನು ಆಟೋಮೇಟ್ ಮಾಡಬೇಕು. Credit card bill, monthly investment, electricity bill, ಅಂದರೆ ತಿಂಗಳಲ್ಲಿ ನೀವು ಏನೆಲ್ಲ ಬಿಲ್ ಕಟ್ತೀರಾ ಅದನ್ನೆಲ್ಲ ಆಟೋ ಪೇ ಮುಖಾಂತರ ಆಟೋಮೆಟಿಕಲಿ ಪೇ ಆಗೋ ಥರ ಆಟೋಮೇಟ್ ಮಾಡಬೇಕು. ಈ ಥರ ಮಾಡೋದ್ರಿಂದ ನಿಮ್ಮ ಸಮಯ ಮತ್ತು ಎನರ್ಜಿ ಉಳಿಯುತ್ತೆ ಮತ್ತು ಅನಾವಶ್ಯಕವಾಗಿ ಪೆನಾಲ್ಟಿ ಕಟ್ಟುವುದರಿಂದ ನೀವು ಉಳಿತೀರಾ. ನಾಲ್ಕನೇ ನಿಯಮ, ನಿಮ್ಮಲ್ಲಿ ಕುತೂಹಲ ಮತ್ತು ಉತ್ಸಾಹತೆ ನಿರ್ಮಾಣ ಮಾಡ್ಕೊಳ್ಳಿ. ರಾಜು ಅನ್ನೋ ಒಬ್ಬ ಹುಡುಗ ಇರ್ತಾನೆ. ಅವನು ಯಾವಾಗಲೂ ಬೇರೆಯವರ ಮಜಾ ತಗೊಳ್ತಿರ್ತಾನೆ, ಬೇರೆಯವರಿಗೆ ಹೆಸರು ಇಡ್ತಿರ್ತಾನೆ. ಅವನಿಗೆ ಬೇರೆಯವರ ಸಕ್ಸಸ್ ಕಂಡ್ರೆ ಆಗಿ ಬರ್ತಿರಲ್ಲ. ಎಲ್ಲರಲ್ಲಿ ಅವನು ಕೇವಲ ತಪ್ಪುಗಳನ್ನು ಮಾತ್ರ ಅಬ್ಸರ್ವ್ ಮಾಡ್ತಿರ್ತಾನೆ. ಅವನ ಒಬ್ಬ ಸ್ನೇಹಿತ ರಘು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡುವುದಕ್ಕೆ ಶುರು ಮಾಡ್ತಾನೆ. ತಿಂಗಳಿಗೆ ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತಿರ್ತಾನೆ. ಯಾವಾಗ ರಘು ಈ ಇನ್ವೆಸ್ಟ್ಮೆಂಟ್ ವಿಷಯನ ರಾಜುಗೆ ಹೇಳ್ತಾನೆ, ಆವಾಗ ರಾಜು ರಘುಗೆ ಹೆಸರಿಡ್ತಾನೆ, ಕೆಲವು ತಪ್ಪುಗಳನ್ನು ತೆಗಿತಾನೆ. ಇದೆಲ್ಲ ಫ್ರಾಡ್ ಇರುತ್ತೆ, ಇದೆಲ್ಲ ಲಾಟ್ರಿ ಥರ ಇರುತ್ತೆ, ಒಂದು ದಿನ ನೀ ರೋಡಿಗೆ ಬರ್ತೀಯಾ ಅಂತ ಅವನಿಗೆ ಹೆಸರಿಡ್ತಾನೆ. ಅವರ ಇನ್ನೊಬ್ಬ ಸ್ನೇಹಿತ ಕೂಡ ಇರ್ತಾನೆ, ಅವನ ಹೆಸರು ರಾಕೇಶ್.
ಅವನು ಯಾವಾಗಲೂ ಬೇರೆಯವ್ರ ಬಗ್ಗೆ ಒಳ್ಳೆಯದನ್ನೇ ಯೋಚನೆ ಮಾಡ್ತಿದ್ದ. ಬೇರೆಯವರ ಸಕ್ಸಸ್ ಅವನಿಗೆ ಯಾವಾಗಲೂ ಉತ್ಸಾಹತೆ ಕೊಡ್ತಿರತ್ತೆ. ಒಂದು ದಿನ ರಘು ಅವನ ಇನ್ವೆಸ್ಟ್ಮೆಂಟ್ ಬಗ್ಗೆ ರಾಕೇಶ್ಗೆ ಹೇಳ್ತಾನೆ. ಅವಾಗ ರಾಕೇಶ್ ಕೂಡ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾನೆ. ರಘು ಕಡೆ ಎಲ್ಲ ಮಾಹಿತಿ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಕೆಲವು ವರ್ಷಗಳ ನಂತರ ಯಾವಾಗ ಮೂರು ಸ್ನೇಹಿತರು ಕೂಡ್ತಾರೆ, ಅವಾಗ ರಘು ಮತ್ತು ರಾಕೇಶ್ ಫೈನಾನ್ಸಿಯಲಿ ಫ್ರೀ ಆಗಿರ್ತಾರೆ, ಇಬ್ರು ಇಂಡಿಪೆಂಡೆಂಟ್ ಆಗಿರ್ತಾರೆ. ಆದರೆ ರಾಜು ಇನ್ನೂ ಲೈಫಲ್ಲಿ ಕಷ್ಟ ಪಡ್ತಿರ್ತಾನೆ. ಹದಿನೈದು ವರ್ಷಗಳ ನಂತರ ರಾಜುಗೆ ಅರ್ಥ ಆಗುತ್ತೆ, ಆವಾಗಲೇ ಹೆಸರಿಡದೆ ಇವರ ಮಾತು ಕೇಳಿದ್ರೆ ನನ್ನ ಪರಿಸ್ಥಿತಿ ಇವತ್ತು ಈ ಥರ ಆಗ್ತಿರ್ಲಿಲ್ಲ ಅಂತ ಅನ್ಕೋತಾನೆ. ಸ್ನೇಹಿತರೆ, ನಮ್ಮಲ್ಲಿ ತುಂಬ ಜನರಿಗೆ ರೂಢಿ ಇರುತ್ತೆ ನಮಗಿಂತ ಜಾಸ್ತಿ ಸಕ್ಸಸ್ಫುಲ್ ಜನರಿಗೆ ಹೆಸರಿಡೋದು, ಅವ್ರ ಬಗ್ಗೆ ಜೋಕ್ಸ್ ಮಾಡೋದು. ಆದರೆ ಆಥರ್ ಏನು ಹೇಳ್ತಾರಂದ್ರೆ, ನಮಗಿಂತ ಸಕ್ಸಸ್ಫುಲ್ ಆಗಿರುವ ಜನರಿಗೆ ಹೆಸರಿಡುವ ಬದಲು ನಾವು ಅವ್ರ ಬಗ್ಗೆ ಖುಷಿ ಪಡಬೇಕು, ಅವರನ್ನ ನೋಡಿದರೆ ನಮ್ಮಲ್ಲಿ ಕುತೂಹಲ ಹುಟ್ಕೋಬೇಕು ಅಂತ ಆಥರ್ ಹೇಳ್ತಾರೆ. ಈಗ ಅನ್ಕೊಳ್ಳಿ, ನಿಮ್ಮ ಸ್ನೇಹಿತ ಫಾರಿನ್ ಟ್ರಿಪ್ಗೆ ಹೋದ ಅಂತ. ಅವಾಗ ನೀವು ಈ ತರ ಅನ್ಬಾರ್ದು, ಅಂದ್ರೆ ಇದೆಲ್ಲ ದುಡ್ಡು ವೇಸ್ಟ್ ಮಾಡೋ ಕೆಲಸ, ನಾ ಅಂತೂ ಈ ತರ ಯಾವತ್ತೂ ಮಾಡಲ್ಲ ಅಂತ ಅನ್ಬೇಡಿ. ಬದಲಿಗೆ ನಿಮ್ಮ ಸ್ನೇಹಿತನ ನೋಡಿ ನಿಮ್ಮಲ್ಲಿ ಕುತೂಹಲ ಹುಟ್ಸ್ಕೊಳ್ಳಿ, ಉತ್ಸಾಹ ಪಡಿ. ನೀವು ಈ ತರ ಉತ್ಸಾಹ ಪಟ್ಟರೆ ಮಾತ್ರ ನೀವು ನಿಮ್ಮ ಸ್ನೇಹಿತನ ತರ ಫಾರಿನ್ ಟ್ರಿಪ್ ಹೋಗೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಅದು ಸಾಧ್ಯವೇ ಇಲ್ಲ. ಐದನೇ ನಿಯಮ, ಇನ್ವೆಸ್ಟ್ಮೆಂಟ್ ಯಾವಾಗಲೂ ಸತತವಾಗಿ ಲಾಂಗ್ ಟರ್ಮ್ವರೆಗೂ ಮಾಡಬೇಕು. ಇನ್ವೆಸ್ಟ್ಮೆಂಟ್ನ ಸತತವಾಗಿ ದೀರ್ಘಕಾಲದವರೆಗೆ ಮಾಡಬೇಕು. ಒಂದು ವೇಳೆ ನೀವು ಈ ಥರ ಯೋಚನೆ ಮಾಡ್ತಿದ್ರೆ, ಅಂದರೆ ಇವತ್ತು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿ ನಾಳೆನೇ ಶ್ರೀಮಂತ ಆಗ್ಬೋದು ಅಂತ ನೀವು ಯೋಚನೆ ಮಾಡ್ತಿದ್ರೆ ಅದು ಸಾಧ್ಯ ಇಲ್ಲ. ಯಾಕಂದರೆ ಇನ್ವೆಸ್ಟ್ಮೆಂಟಲ್ಲಿ ಎಲ್ಲದಕ್ಕಿಂತ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಇರುತ್ತೆ, ಅದು ಯಾವುದಂದರೆ ಪವರ್ ಆಫ್ ಕಂಪೌಂಡಿಂಗ್. ಅದರ ಲಾಭ ತಗೋಬೇಕು ಅಂದರೆ ನೀವು ದೀರ್ಘಕಾಲದವರೆಗೆ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಅದಕ್ಕೆ ಮುಂದಿನ ಇಪ್ಪತ್ತು ವರ್ಷದವರೆಗೆ ಪ್ರತಿ ತಿಂಗಳು ಒಂದು ಡಿಸೈಡೆಡ್ ಅಮೌಂಟ್ನ ಸೈಡ್ಗೆ ತೆಗೆದು ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿ. ಮುಂದೆ ನಿಮ್ಮ ದೊಡ್ಡ ಕನಸುಗಳು ಪೂರ್ತಿ ಆಗಬೇಕು ಅಂದರೆ ಈ ಇನ್ವೆಸ್ಟ್ಮೆಂಟ್ ಮಾಡುವುದಕ್ಕೆ ಹಿಂದೆ ಶುರು ಮಾಡಿ. ಅಂದರೆ ಮುಂದೆ ಮನೆ ಕಟ್ಟುವುದಕ್ಕೆ, ದೊಡ್ಡ ದೊಡ್ಡ ಬಿಸ್ನೆಸ್ ಸ್ಟಾರ್ಟ್ ಮಾಡುವುದಕ್ಕೆ, ರಿಟೈರ್ಮೆಂಟ್ ಪ್ಲ್ಯಾನಿಂಗೋಸ್ಕರ ನೀವು ಈಗ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ ಆಥರ್ ಹೇಳ್ತಾರೆ. ಈಗ ಅನ್ಕೊಳ್ಳಿ, ನಿಮಗೆ ಮುಂದಿನ ಇಪ್ಪತ್ತು ವರ್ಷದಲ್ಲಿ ಒಂದು ಕೋಟಿ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಬೇಕು ಅಂದರೆ ಈಗ ನೀವು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಒಂದು ಒಳ್ಳೆ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದರೆ ಮತ್ತು ವರ್ಷಕ್ಕೆ ಮಿನಿಮಮ್ ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ರಿಟರ್ನ್ ನಿಮಗೆ ಸಿಕ್ಕರೆ ಇಪ್ಪತ್ತು ವರ್ಷದಲ್ಲಿ ಅದು ಒಂದೂವರೆ ಕೋಟಿ ರೂಪಾಯಿ ಆಗುತ್ತೆ. ನೀವು ಕೇವಲ ಸಂಯಮದಿಂದ ಸತತವಾಗಿ ದೀರ್ಘಕಾಲದವರೆಗೆ ಇನ್ವೆಸ್ಟ್ಮೆಂಟ್ ಮಾಡುವ ಅವಶ್ಯಕತೆ ಇರುತ್ತೆ. ಮಿಕ್ಕಿದೆಲ್ಲ ಕಂಪೌಂಡಿಂಗ್ ಮ್ಯಾಜಿಕ್ ತನ್ನಿಂದ ತಾನೇ ಆಗುತ್ತೆ. ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ, ಕ್ರಿಕೆಟಲ್ಲಿ ಬ್ಯಾಟ್ಸ್ಮನ್ ಹಂಡ್ರೆಡ್ ರನ್ಸಿಂದ ಸ್ಟಾರ್ಟ್ ಮಾಡ್ತಾನ, ಅವನ ಸ್ಟಾರ್ಟಿಂಗ್ ಒಂದು ರನ್ನಿಂದ ಆಗುತ್ತೆ. ಆಮೇಲೆ ಡಬಲ್ಸ್, ಫೋರ್ಸ್, ಸಿಕ್ಸ್ ಹೊಡೆದು ಪಿಚ್ ಮೇಲೆ ದೀರ್ಘಕಾಲದವರೆಗೆ ತಾಳಿ ಸೆಂಚುರಿ ಹೊಡಿತಾನೆ.
ಹಾಗೆ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ನಮ್ಮಲ್ಲಿ ದೀರ್ಘಕಾಲದವರೆಗೆ ತಾಳ್ಮೆ ಇರಲೇಬೇಕು. ಹಾಗಿದ್ರೆ ಸ್ನೇಹಿತರೆ, ಈ ಐದು ನಿಯಮಗಳಿಂದ ನಿಮ್ಮ ದುಡ್ಡಿನ ಬಗ್ಗೆ ಯೋಚನೆ ಪ್ರಾಕ್ಟಿಕಲ್ ಮತ್ತು ಲಾಜಿಕಲ್ ಆಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾವ ಯಾವ ಟಾಪಿಕ್ಸ್ ಮೇಲೆ ನಿಮಗೆ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And finally, thank you for watching.